ಮಚ್ರ ಮಚ್ರ ಮನ್ಸ ಮನ್ಸ ತಲೆಗಾಕಂಬಿಡ್ರು ಕೋಪದ ವಿಷಯಗಳು. ಮಚ್ರ ಮಚ್ರ ಮನಸ ಮನ್ಸ ತಲೆಗಾಕಂಬಿಡ್ರು ಕೋಪದ ವಿಷಯಗಳು. ಮಚ್ರ ಮಚ್ರ ಆ ಟೈಮು ಹೆಂಗೆ ಕೋಪ ಇರುತ್ತು ಆವೇಶ. ಅಪ್ಪನೋ ಅವ್ವನೋ ತಂಗಿನೋ ಸ್ನೇಹಿತನೋ ಬಂಧುನೋ ನೋವಲ್ಲೋ ಸಾವಲ್ಲೋ ದುಃಖದಲ್ಲೋ ಇರ್ತಾರೋ ಅದು ಯಾರಿಗೂ ತಿಳಿಯಲ್ಲ. ನಮ್ಮಲ್ಲೂ ಇರುತ್ತೆ ಸಾಲ ಆಗ್ಬೋದು, ಹಿಂಸೆ ಅವನಲ್ಲಿರುತ್ತೆ. ಹಾಸ್ಪಿಟ್ಲ್ ಹೋಗೋದು ಯಾರನ್ನ ನೋಡೋದು ನೋವು ಮನೇಲಿ ಇರೋದು ಬಂದು ಆ ಟೈಮುಗೆ ಆ ಟೆನ್ಷನ್ಗೆ ಬೈತಾರೆ, ತಣ್ಣಗೆ ಆದ್ಮೇಲೆ ಸುಮ್ಮನಾಯ್ತಾರೆ. ಆ ಟೈಮು ಕಳೆದ ಮೇಲೆ ಸ್ನೇಹಿತರು ತಿಳಿದೇ ಹೋದರು, ಆದರೂ ಕೋಪನೇ ಹಾಳು ಮಾಡ್ತೆ. ಐದು ನಿಮಿಷ ಇದ್ರೆ ಏನಾಗಲ್ಲ, ಎಲ್ಲ ಒಳ್ಳೇದಾಗದು. ಆವೇಶನೇ ಜಗಳ, ಎಲ್ಲರೂ ಒಳ್ಳೆಯವ್ರೇ. ಮಾತಾಡಿ ಕೆಟ್ಟೋರು ವಿಷಯನ ತಿಳಿಸೋರು ಇದ್ರೆ ತಿಳಿದುಕೊಳ್ಳ್ರು, ತಪ್ಪು ಮಾಡಬಾರ್ದು, ತಿಳಿಸೋರು ಇರಬೇಕು ಮನೇಲಿ. ಮಚ್ರ ಮಚ್ರ ಮನ್ಸ ಮನ್ಸ ತಲೆಗಾಕಂಬಿಡ್ರು ಕೋಪದ ವಿಷಯಗಳು. ಮಚ್ರ ಮಚ್ರ ಮನ್ಸ ಮನ್ಸ ತಲೆಗಾಕಂಬಿಡ್ರು ಕೋಪದ ವಿಷಯಗಳು. ಮಚ್ರ ಮಚ್ರ.